ಕ್ರೀಡಾಕೂಟಕ್ಕೆ ಚಾಲನೆ. ಸರ್ಕಾರಿ ನೌಕರರು ತಮ್ಮ ಕರ್ತವ್ಯ ದೇವರ ಕೆಲಸದಂತೆ ಮಾಡಬೇಕು. ಚಿಂತಾಮಣಿ ತಾಲೂಕು ಮಟ್ಟದ ಸರ್ಕಾರಿ ನೌಕರರ ಕ್ರೀಡಾಕೂಟ ಮತ್ತು ಸಾಂಸ್ಕೃತಿಕ ಸ್ಪರ್ಧೆಗಳ ಕ್ರೀಡಾಕೂಟಕ್ಕೆ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಡಾಕ್ಟರ್ ಮುನಿರೆಡ್ಡಿ ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ನಗರದ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಕ್ರೀಡಾಂಗಣದಲ್ಲಿ ನಡೆದ ಕಾರ್ಯಕ್ರಮ ಉದ್ಘಾಟಿಸಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಆನಂದ್ ಮಾತನಾಡಿದರು. ಸರ್ಕಾರಿ ನೌಕರರು ತಮ್ಮ ಕರ್ತವ್ಯ ದೇವರ ಕೆಲಸದಂತೆ ಮಾಡಬೇಕು ಅಂತ ವಿಧಾನಸೌಧ ಮುಂದೆ ಅಳವಡಿಸಲಾಗಿದೆ. ಹಾಗೆ ಕಾಯಕವೇ ಕೈಲಾಸ ಬಸವಣ್ಣನವರು ಹೇಳಿದ್ದಾರೆ. ಕಾಯಕ ಎಂದರೆ ಪ್ರಾಮಾಣಿಕ ಕರ್ತವ್ಯ ಮಹನೀಯರ ಮಾತು. ಆದರೆ ಈಗಿನ ಸರ್ಕಾರಿ ನೌಕರರ ಕಾಯಕಕ್ಕೆ ಅಜಗಜಾಂತರ ವ್ಯತ್ಯಾಸವಿದೆ ಎಂದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ಸರ್ಕಾರಿ ನೌಕರರು ಸೇರಿ ಧ್ವಜಾರೋಹಣ ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಡಾಕ್ಟರ್ ಮುನಿರೆಡ್ಡಿಯವರನ್ನು ಶಾಲಾ ಶಿಕ್ಷಕರ ಸಂಘದ ನೌಕರರು ಅವರಿಗೆ ಶಾಲು ಹಾರ ಹಾಕಿ ಸನ್ಮಾನಿಸಿದರು. ನಗರಸಭೆ ಪೌರಾಯುಕ್ತ ಎನ್ ಚಲಪತಿ, ನೌಕರರ ಸಂಘದ ಕಾರ್ಯದರ್ಶಿ ಸಿ ಮಂಜುನಾಥ್, ಉಪಾಧ್ಯಕ್ಷ ಶ್ರೀನಿವಾಸನ್ ರೆಡ್ಡಿ, ಕೆ ರವಣಪ್ಪ, ಸರ್ಕಾರಿ ಗೃಹ ನಿರ್ಮಾಣ ಸಂಘದ ಅಧ್ಯಕ್ಷ ಪ್ರಕಾಶ್ ರೆಡ್ಡಿ, ಪ್ರಾಥಮಿಕ ಶಾಲಾ ಶಿಕ್ಷಕರು ಸಂಘದ ಅಧ್ಯಕ್ಷ ಅಶೋಕ್ ರೆಡ್ಡಿ, ಶಿಕ್ಷಕರಾದ ಬುರುಡಗುಂಟೆ ವೆಂಕಟಚಲಪತಿ, ರಾಮಾರೆಡ್ಡಿ, ನಾಗರತ್ನಮ್ಮ, ಕ್ರೀಡಾಪಟುಗಳು ಭಾಗವಹಿಸಿದ್ದರು.
ಕ್ರೀಡಾ ಸ್ಫೂರ್ತಿಯಿಂದ ಕ್ರೀಡಾ ನಿಯಮಗಳನ್ನು, ಸಾಂಸ್ಕೃತಿಕ ಸ್ಪರ್ಧೆಗಳ ನಿಯಮಗಳನ್ನು, ತೀರ್ಪುಗಾರರ ತೀರ್ಪುಗಳನ್ನು ಗೌರವಿಸಿ ನಾವು ಈ ಒಂದು ಚಿಂತಾಮಣಿ ಶಾಖೆಯ ಘನತೆಯನ್ನು ಕರ್ನಾಟಕ ರಾಜ್ಯ
ಜೋರಾದ ಚಪ್ಪಾಳೆಯ ಮೂಲಕ ಈ ಒಂದು ಧ್ವಜಾರೋಹಣವನ್ನ ನೆರವೇರಿಸಿಕೊಟ್ಟಿದ್ದಾರೆ. ಶಾಖೆಯ ಅಧ್ಯಕ್ಷರಾಗಿರ್ತಕ್ಕಂಥ ಮುನ್ರೆಡ್ಡಿ ಸರ್ ಅವರು, ಹಾಗೇನೆ ಅನೇಕ ಆತ್ಮೀಯ
ತಾಲೂಕಾ ಮಟ್ಟದಿಂದ ರಾಜ್ಯ ಮಟ್ಟಕ್ಕೆ ಚಿಂತಾಮಣಿಯ ಒಂದು ಹೆಸರನ್ನು, ಕೀರ್ತಿಯನ್ನು ಡಾಕ್ಟರ್ ಮುನ್ರೆಡ್ಡಿ ಅವರ ನೇತೃತ್ವದಲ್ಲಿ ಹೋಗ್ಲಿ ಅಂತ ನಾನು ತಿಳಿಸ್ತಾ, ಅದೇ ರೀತಿ ಬೇಸಿಗೆ ಜಾಸ್ತಿ ಆಗ್ತಾ ಇದೆ. ದಯವಿಟ್ಟು ನೌಕರರಲ್ಲಿ ನಾನು ಮನವಿ ಮಾಡ್ತೇನೆ, ನಿಮ್ಮ ನಿಮ್ಮ ಕಚೇರಿಗಳ ಮುಂಭಾಗ ಪ್ರಾಣಿಗಳಿಗೆ ಮತ್ತು ಪಕ್ಷಿಗಳಿಗೆ ಸೌಜನ್ಯಕ್ಕಾದ್ರೂ ಕನಿಷ್ಠ ಸ್ವಲ್ಪ ಎಲ್ಲಾದ್ರೂ ನೀರಿಡಂತ ಕೆಲಸವನ್ನ ಎಲ್ಲ ನೌಕರರು ಮಾಡ್ಬೇಕಂತ ನಾನು ಮನವಿ ಮಾಡ್ತಾ ಮತ್ತೊಮ್ಮೆ ಎಲ್ರಿಗೂ ಶುಭಾಶಯಗಳನ್ನು ಕೋರ್ತೇನೆ. ಧನ್ಯವಾದಗಳು.
ಇದು ಬೆಂಕಿ ಬೆಂಕಿ ಸರ್, ಮುಂದೆ ನೋಡಿ.
ಹಾಗೇನೆ ಇದ್ದೇನೆ. ಹಾಗೇನೆ ಚಿಂತಾಮಣಿ ತಾಲೂಕಿನ ಗೃಹರಾದಂತಹ MA Prakash ಅವರು ವೇದಿಕೆ ಮೇಲಿದ್ದಾರೆ. ಅವರಿಗೆ ಜಿಲ್ಲಾ ಸರ್ಕಾರಿ ನೌಕರ ಸಂಘದ
ಅವರಿಗೆ ಈ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ನಾನು ಈ ವೇದಿಕೆಗೆ ಕೋರುತ್ತೇನೆ.
ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಸಂದರ್ಭದಲ್ಲಿ ನನ್ನ all time favourite inspiration story ಏನಂತಂದ್ರೆ ಹೆಣ್ಮಕ್ಳದ ಬಗ್ಗೆ. ನಾನು ಒಂದು ಕಂಟ್ರಿಯಲ್ಲಿ ಒಬ್ರು ಜೆಸಿಕಾ ಕಾಕ್ಸ್ ಅಂತೇಳಿ ಒಬ್ಬ ಹುಡುಗಿ ಹುಟ್ಟುತ್ತಾಳೆ. ಹುಟ್ಟುತ್ತಾ ಆ ಹುಡುಗಿಗೆ ಎರಡು ಕೈ ಇರೋದಿಲ್ಲ. ಆ ಎರಡು ಕೈ ಇರೋದಿಲ್ಲ ಅಂತೇಳಿ ಆ ಹುಡುಗಿ ಹಾಗೆ ಕೂರ್ಲಿಲ್ಲ. ಆ ಹುಡುಗಿ ಬೆಳಿತಾಳೆ. ಒಂದು 3-4 ವರ್ಷ ಆದ್ಮೇಲೆ ಎಲ್ಲ ಅವ್ರ ಅಪ್ಪ ಅಮ್ಮನೇ ಕೆಲಸ ಮಾಡ್ಕೊಡ್ತಾ ಇರ್ತಾರೆ. ಅವ್ರಿಗೆ ಅನ್ಸುತ್ತೆ, ನಾನು ಯಾಕೆ ಹಂಗೆ ಅವ್ರ ಕೈಯಲ್ಲಿ ಇವ್ರ ಕೈಯಲ್ಲಿ ಕೆಲಸ ಮಾಡ್ಬೇಕು, ನನ್ನ ಕೈಗಳಿಲ್ಲ ಇಲ್ಲದೆ ಇದ್ರೆ ಏನಂತೆ, ಕಾಲುಗಳಾದ್ರೂ ಇದಾವಲ್ಲ ಅಂತ ಹೇಳ್ಬಿಟ್ಟು ಕಾಲ್ ಮುಖಾಂತರನೇ ಸ್ನಾನ ಮಾಡ್ತಕ್ಕಂಥದ್ದು, ಬಟ್ಟೆ ಬದಲಿಸ್ತಕ್ಕಂಥದ್ದು, ಓದ್ತಕ್ಕಂಥದ್ದು, ಬರೀತಕ್ಕಂಥದ್ದನ್ನು ಎಲ್ಲ ಕಾಲಿಂದಾನೇ ಮಾಡ್ತಾ ಇರ್ತಾಳೆ. ಯಾರೋ ಒಬ್ಬ ಸ್ನೇಹಿತರು ಸ್ಕೂಲ್ಗೆ ಹೋಗೋ ಟೈಮಲ್ಲಿ, ನಿನಗೆ ಏನು ಇದು ಈಜು ಹೊಡಿಯಕ್ಕೆ ಬರೋದಿಲ್ಲ ಅಂತ ಕೇಳ್ತಾರೆ. ಬಹಳ ಸಿಟ್ಟು ಬರುತ್ತೆ ಅವಳಿಗೆ. ಬೇರೆಯವ್ರ ಮೇಲೆ ಸಿಟ್ಟಲ್ಲ, ತನ್ನ ಮೇಲೆ ತನಗೆ ಸಿಟ್ಟು. ಆ ಸಿಟ್ಟಿನಿಂದ ಅವಳೇನ್ ಮಾಡ್ತಾಳೆ, ಈಜು ಕಲಿಯಕ್ಕೆ ಹೋಗ್ತಾಳೆ, ಎಕ್ಸ್ಪರ್ಟ್ ಈಜುಗಾರ್ತಿ ಆಗ್ತಾಳೆ. ಅದಾದ ನಂತರ ಯಾರೋ ಇನ್ನೊಂದು ಹೈಸ್ಕೂಲ್ ಬಂದಾಗ ನಿಂಗೆ ಕಾರ್ ಓಡಿಸೋದು ಬರಲ್ಲ, ಎರಡು ಕೈಗಳೇ ಇಲ್ಲಲ್ಲ ಅಂತ ಕೇಳಿಸ್ತಾರೆ. ಆ ಕೈಗಳಿಲ್ಲ ಅನ್ನೋ ಒಂದು ಮಟ್ಟಕ್ಕೆ ಕಾರ್ ಓಡಿಸೋಕ್ಕಾಗಲ್ವಾ ಅಂತ ಕೇಳಿ ಆ ಹುಡುಗಿ ಏನ್ ಮಾಡ್ತಾಳೆ, ಕಾರನ್ನ ಓಡಿಸ್ಬೇಕಪ್ಪ ಅಂತ ಅವ್ರ ಅಪ್ಪನ ಕೇಳ್ಕೊಂಡಾಗ ಅವರಪ್ಪ ಒಂದು ಕಾರನ್ನ ಬಾಡಿಗೆಗೆ ಮಾಡಿ ಓಡಿಸೋದಕ್ಕೆ ಕಲಿಸ್ತಾರೆ. ಆದ್ರೆ ಯಾವುದೇ ವಿಶೇಷವಾದಂತ ಸಹಾಯನೇ ಇರೋದಿಲ್ಲ ಅದರಲ್ಲಿ. ಮಾಮೂಲಿಯಾಗಿ ಯಾರು ಕಾರ್ ಓಡಿಸ್ತಾರೋ ಅದೇ ರೀತಿನೇ ಕಾರ್ ಓಡಿಸ್ತಾರೆ. ಈಗಲೂ ಗಂಟೆಗೆ 80 ಕಿಲೋಮೀಟರ್ ಸ್ಪೀಡಲ್ಲಿ ಕಾರ್ ಓಡಿಸ್ತಾರೆ.